ವರ್ಷಾನುಗಟ್ಲೆಯಿಂದ ಇರೋ ಪಿಗ್ಮೆಂಟೇಷನ್ ಆಗಿರ್ಬೋದು, ಕಪ್ಪು ಕಲೆ ಆಗಿರ್ಬೋದು, ತುಂಬ ದಿನದ ಪಿಂಪಲ್ಸ್ ಇದ್ದು ಅದು ಕಪ್ಪು ಕಪ್ಪು ಚುಕ್ಕೆಗಳಾಗಿರ್ಬೋದು, ಅನ್ಈವನ್ ಸ್ಕಿನ್ ಟೋನ್ ಆಗಿರ್ಬೋದು, ಎಲ್ಲದಕ್ಕೂ ರಾಮಬಾಣ ಇದು skin whitening powder. Welcome to Hema Nagaraj Vlogs. ನಾನು ಹೇಮಾ. ಕೇವಲ ಒಂದೇ ಒಂದು ಚಮಚ ಸಾಕು ಈ ಸ್ಕಿನ್ ವೈಟ್ನಿಂಗ್ ಪೌಡರ್ ವರ್ಷಾನುಗಟ್ಲೆ ಇಡ್ಬೋದು. ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನು ಅಂದರೆ ನೀವು ಒದ್ದೆ ಆಗಿರೋ ಸ್ಪೂನ್ ಯೂಸ್ ಮಾಡಬಾರ್ದು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈಗಾಗಲೇ ಇಂಟ್ರಡಕ್ಷನಲ್ಲಿ ನೀವು ನೋಡಿದ್ದೀರ ಸ್ಕಿನ್ ವೈಟ್ನಿಂಗ್ ಪೌಡರ್ ಯಾವ ರೀತಿ ರೆಡಿ ಮಾಡಿದೆ ಅಂತ. ಅದು ಸ್ಕಿನ್ ವೈಟ್ನಿಂಗ್ ಪೌಡರು ಹೌದು, ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶು ಹೌದು. ಇದು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಜೆಂಟ್ಸ್ ಆರ್ ಲೇಡೀಸ್, ಆಯಿತಾ? ಅಬೌವ್ ಹದಿನೆಂಟು ವರ್ಷ ಆದಮೇಲೆ ಯೂಸ್ ಮಾಡ್ಬೋದು. ಓಕೆ, ಲೇಡೀಸು ಮತ್ತು ಜೆಂಟ್ಸ್. ಇದು ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶು ಹೌದು, ಸ್ಕಿನ್ ವೈಟ್ನಿಂಗ್ ಪೌಡರು ಹೌದು. ನಾನು ನಿಮ್ಮ ಜೊತೆ ಇಂಟ್ರಡಕ್ಷನ್ ಈಗಾಗಲೇ ಶೇರ್ ಮಾಡಿದ್ದೀನಿ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಹೇಮಾ ಸೋಪ್ ಮುಲತಿ ಸೋಪ್ ಮಾಡಿದ್ದಲ್ಲ ನೋಡಿ. ಓಕೆ, ಈಗ ಆಲಮ್ದೊಂದು ಸೋಪ್ ಮಾಡಿದ್ದೀನಿ, ಅದು ವೀಡಿಯೋ ನೆಕ್ಸ್ಟ್ ಬರುತ್ತೆ, ಅದನ್ನು ಯೂಸ್ ಮಾಡಿದೆ ಇವತ್ತು. ಆಲಮ್ ಸೋಪ್ ಏನು ಶೈನಿಂಗು. ಸೊ ಮುಲತಿ ಸೋಪಲ್ಲಿ ಒಂದು ಸಲ ವೀಡಿಯೋಲಿ ಫೇಸ್ ವಾಶ್ ಮಾಡಿ ತೋರಿಸಿ ಅಂತ ಹೇಳಿದ್ರು. ನಾನು ಸೋಪ್ಸ್ ಎಲ್ಲ ನೋಡಿ ಈ ಥರ ಇಟ್ಕೊಂಡ್ಬಿಟ್ಟಿದ್ದೀನಿ ಒಂದು ಡಬ್ಬದಲ್ಲಿ, ಏನು ಕರ್ಗೋಗಲ್ಲ, ಮೆಲ್ಟ್ ಆಗುತ್ತೆ ಅಂತ ಏನು ಭಯ ಇಲ್ಲ, ಡ್ರೈ ಆಗಿ ಇಟ್ಬಿಡಿ. ಓಕೆ, ಸೊ ಆಲಮ್ ಸೋಪು ತುಂಬ ಚೆನ್ನಾಗಿ ಶೈನಿಂಗ್ ಕೊಡ್ತಿದೆ. ಸೊ ನಾನು ಕೇಳಿದ್ರು ಈ ಮುಲತಿ ಸೋಪು ಒಂದು ಸಲ ವೀಡಿಯೋಲಿ ಫೇಸ್ ವಾಶ್ ಮಾಡಿ ತೋರಿಸಿ ಅಂತ. ಓಕೆ ನೋಡಿ, ಒಂದು ವಾರ ಆಗಿದೆ ಮಾಡಿ, ಏನೂ ಕರಗಲ್ಲ, ಎಲ್ಲೂ ಅಂದರೆ ಏನಂತೀವಿ ನಾವು ಕೆಮಿಕಲ್ ಹಾಕಿಲ್ಲ ಕರ್ಗೋಗುತ್ತೆ ಅಂತ ಏನು ಭಯ ಬೇಡ. ಮತ್ತು ಇನ್ನೊಂದು ವಿಷಯ, ಸುಮಾರು ಜನ ನನಗೆ ನೀವೇ ಸೋಪ್ ಮಾಡಿಕೊಡಿ ಸೋಪ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಸೊ ನನಗೆ ಕಮ್ಯುನಿಟಿ ಪೋಸ್ಟ್ ತೆಗೆದು ನೋಡಿ, ಅದರಲ್ಲಿ ನಾನು ಹಾಕಿದ್ದೀನಿ. ನನಗೆ ಹೆಸರು ಹಾಕಿ ಫಸ್ಟ್ ನೀವು. ಓಕೆ, ಯಾರ್ಯಾರು ಬೇಕು ಅನ್ನೋದು ನನಗೆ ಹೆಸರು ಬೇಕು. ಹೆಸರು ಕೊಟ್ಟಾಗ ನಾನು ನೆಕ್ಸ್ಟ್ ನಾಳೆ ಹೇಳ್ತೀನಿ ಏನು ಮಾಡಬೇಕು ಅಂತ. ಸೊ ಅಂಥವ್ರು ನನಗೆ ಅಡ್ರೆಸ್ಸು ನಾನು ಹೇಳ್ತೀನಿ, ನೆಕ್ಸ್ಟ್ ಸ್ಟೆಪ್ ಹೇಳ್ತೀನಿ, ಆವಾಗಲೇ ನೀವು ಪ್ರೊಸೀಡ್ ಆಗಬೇಕು. ಫಸ್ಟ್ ನನಗೆ ಎಷ್ಟು ಜನ ಬೇಕು ಅನ್ನೋದು ಬೇಕು, ಯಾಕಂದರೆ ನನಗೊಂದು ಐಡಿಯಾ ಬರುತ್ತೆ ಅಲ್ಲಿಗೆ ಅಲ್ವಾ. ನಾನು ಎಷ್ಟು ಸೋಪ್ ಬೇಸ್ ತೊಗೊಳ್ಬೇಕು, ಎಷ್ಟು ನಾನು ಪ್ರಿಪೇರ್ ಆಗಬೇಕು, ಪ್ರೀ ಪ್ರಿಪ್ರೇಷನ್ ಅಂತ. ಒಂದೇ ಸಲ ತೊಗೊಂಡು ನನಗೂ ಕಷ್ಟ ಆಗೋಗುತ್ತೆ, ನಿಮಗೂ ಇನ್ ಟೈಮ್ ನಾನು ಕಳ್ಸೋಕ್ಕಾಗಲ್ಲ ಅಲ್ವಾ. ಸೊ ನನಗೆ ಕಮ್ಯುನಿಟಿ ಪೋಸ್ಟಲ್ಲಿ ಈಗ ಒಬ್ಬರು ಮ್ಯಾಮ್ ಹಾಕಿದ್ದಾರೆ, ನಾನು ಇನ್ನೂ ಅವ್ರಿಗೆ ರಿಪ್ಲೈ ಕೊಟ್ಟಿಲ್ಲ, ಕೊಡ್ತೀನಿ ವೀಡಿಯೋ ಆದಮೇಲೆ. ನೀವು ಹೇಳಿ ನನಗೆ ಎಷ್ಟು ಜನ ಬೇಕು ಅಂತ. ಓಕೆ, ಮತ್ತು ಇನ್ನೊಂದು ಸಣ್ಣ ವಿಷಯ ಏನು ಅಂದರೆ, ನಾನು ಅಕಸ್ಮಾತ್ ಬೆಳಗ್ಗೆ ವೀಡಿಯೋ ಹಾಕಿಲ್ಲ ಅಂದರೆ ಸಂಜೆ ಡೆಫಿನೆಟಾಗಿ ಹಾಕ್ತೀನಿ. ಯಾಕಂದರೆ ಬ್ಯುಸಿ ಇದ್ದರೆ ಬೆಳಗ್ಗೆ ಹಾಕೋಕ್ಕಾಗಲ್ಲ, ಸಂಜೆ ಹಾಕ್ತೀನಿ. ಯಾಕಂದರೆ ಈಗಾಗಲೇ ನಾನು ಸೋಪ್ ಮಾಡೋಕ್ಕೆ ಶುರು ಮಾಡಿದ್ದೀನಿ, ನಮ್ಮ ಮನೆ ಹತ್ರ ಸುಮಾರು ಜನ ಕೇಳ್ತಿದ್ದಾರೆ, ಅದಕ್ಕೋಸ್ಕರ ಬೆಳಗ್ಗೆ ಬ್ಯುಸಿ ಇದ್ದಿಂದ ವೀಡಿಯೋ ಹಾಕಲಿಲ್ಲ, ಈಗ ಸಂಜೆ ಹಾಕ್ತೀನಿ. ಓಕೆ, ಕಮ್ಯುನಿಟಿ ಪೋಸ್ಟಲ್ಲಿ ಇದೆ. ಸೊ ನಿಮ್ಮ ಹೆಸರು ಹಾಕಿ ಅದರಲ್ಲಿ ಕಮ್ಯುನಿಟಿ ಪೋಸ್ಟಲ್ಲಿ ನಿಮಗೆ ಎಷ್ಟು ಸೋಪ್ ಬೇಕು. ಮುಲತಿ ಸೋಪ್ ಫಸ್ಟು ಮುಲತಿ ಸೋಪನ್ನ ನಾನು ಕೊಡ್ತೀನಿ. ಓಕೆ, ಇನ್ನೂ ಅಮೌಂಟೆಲ್ಲ ಏನು ಡಿಸ್ಕಸ್ ಮಾಡಿಲ್ಲ, ಎಷ್ಟು ಜನ ಬರ್ತಾರೆ ಅಂತ ಫಸ್ಟ್ ನೋಡ್ತೀನಿ, ಎಷ್ಟು ಜನಕ್ಕೆ ಬೇಕು ಅಂತ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ನನ್ನ skin skin whitening face wash ಇದು ಒಬ್ಬರು ಕೇಳಿದ್ದಾರೆ, ಅದಕ್ಕೋಸ್ಕರನೇ ಮಾಡಿ ಒಂದು ಬಾಟಲ್ ಹಾಕಿಟ್ಟಿದ್ದೀನಿ. ಸೊ ಇದು ಯಾರ್ಯಾರಿಗೆ ಬೇಕು ಅನ್ನೋದಕ್ಕೆ ಮುಂಚೆ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ಸೋಪ್ದು ಮುಗಿಸೋಣ, ಆಮೇಲೆ ಈ ವೀಡಿಯೋಗೆ ಹೋಗೋಣ. ಓಕೆನಾ? ಸೊ ಫಸ್ಟು ನಾನು ಫೇಸ್ ವಾಶ್ ಮಾಡಿ ತೋರಿಸ್ತೀನಿ. ಅವ್ರಿಗೆ ನೊರೆ ಬರುತ್ತೋ ಇಲ್ವೋ ಅಂತ ಡೌಟ್ ಇದೆ ಡೆಫಿನೆಟಾಗಿ.
ನೀವು ಮಾಮೂಲಿ ಸೋಪ್ ಎಷ್ಟು ಹಾಕ್ತೀರೋ ಅಷ್ಟೇ ಹಾಕಿ, ಜಾಸ್ತಿ ಇದು ಮಾಡಬೇಕು ಅಂತ ಎಲ್ಲ ಏನೂ ಇಲ್ಲ. ನೋಡಿ, ಈಗ ಆಲಮ್ ಸೋಪನ್ನು ಮಾಡಿದ್ದೀನಿ, ಅದರದ್ದು ವೀಡಿಯೋನು ಶೂಟ್ ಮಾಡಿದ್ದೀನಿ, ಬಟ್ ಎಡಿಟಿಂಗ್ ವರ್ಕ್ ಇದೆ. ಫಿಟ್ಕರಿ ಸ್ಫಟಿಕ ಕಲ್ಲಿನ ಸೋಪ್. ಓಕೆ, ಅಷ್ಟೇ. ಮಾಮೂಲಿ ನೀವು ಹೆಂಗೆ ಸೋಪ್ ಹಾಕ್ತೀರೋ ಹಂಗೆ ಹಾಕಿ. ಓಕೆ, ಆಮೇಲೆ ಇದರಲ್ಲೂ ಏನಾದ್ರು ಎಡಿಟಿಂಗ್ ಅಂದ್ಕೊಂಬಿಟ್ಟಿದ್ರೆ ಡೆಫಿನೆಟ್ ಆಗಿಲ್ಲ. ನೋಡಿ, ಮಾಮೂಲಿ ನಿಮ್ಮ ಸೋಪ್ ಯಾವ ರೀತಿ ವಾಶ್ ಮಾಡ್ತೀರೋ ಅದೇ ರೀತಿ. ಅದೇ ಗ್ಲೋ ಬರುತ್ತೆ. ಯಾಕಂದರೆ ಆಲ್ಮೋಸ್ಟ್ ಒನ್ ಮಂತ್ ಹತ್ತತ್ರ ನಾನು ಮುಲತಿ ಸೋಪ್ ಮಾಡಿ ರೆಡಿ ಮಾಡಿದ್ದೆ. ನಾನು ವೀಡಿಯೋ ಶೂಟ್ ಮಾಡಿದ್ದು ಸ್ವಲ್ಪ ಲೇಟೆ, ಬಟ್ ನಾನು ಒನ್ ಮಂತಿಂದ ಯೂಸ್ ಮಾಡ್ತಿದ್ದೆ. ಇದು ನನ್ನ ಎರಡನೇ ಸೋಪು ಮುಲತಿ. ಓಕೆನಾ? ನೋಡಿ, ಓಕೆ, ಈಗ ಯಾವ ರೀತಿ ಈ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡಿದೆ, ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶ್ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ. ಇದಕ್ಕೆ ಒಂದೇ ಒಂದು ಕಂಡೀಷನ್ ಅಂದರೆ ಈ ಜಾರು ಡ್ರೈ ಇರಬೇಕು, ನಾವು ಬಳಸೋ ಸ್ಪೂನು ಡ್ರೈ ಇರಬೇಕು. ನಾನ್ ಸ್ಟಿಕ್ ಕಡಾಯಿ ಆಗಲ್ಲ, ಇದನ್ನು ಫ್ರೈ ಮಾಡೋದಿದೆ. ಒಂದು ಟೆಂಪ್ರೇಚರಲ್ಲಿ ನಾನು ಹೇಳಿದ್ದೀನಿ ಯಾವ ಟೆಂಪ್ರೇಚರಲ್ಲಿ ಅಂತ. ನಾನ್ ಸ್ಟಿಕ್ಕಲ್ಲಿ ಸ್ಟೀಲಲ್ಲಿ ಮಾಡೋಂಗಿಲ್ಲ, ಐರನ್ ತಪ್ಪಲೆನೇ ಅಂದರೆ ಪಾತ್ರೆನೇ ಆಗಬೇಕು, ಅಥವಾ ಐರನ್ ತವಾ ಇದ್ದರೂ ಫೈನ್. ಐರನ್ ಬಿಟ್ಟು ಬೇರೆದ್ರಲ್ಲಿ ಮಾಡಬೇಡಿ, ಯಾಕಂದರೆ ಇದು ಎಫೆಕ್ಟ್ ಇರಲ್ಲ ನಿಮಗೆ. ಮುಂದೆ ಗೊತ್ತಾಗುತ್ತೆ ನೋಡಿ, ಆಲಮ್ ಸೋಪ್ ಎಫೆಕ್ಟ್. ಓಕೆನಾ? ಸೊ ಇದು ಐರನ್ ಅಥವಾ ಏನಂತೀವಿ ಟ್ರೈಪ್ಲೈನ್ ಪಾತ್ರೆ ಬರುತ್ತೆ ನೋಡಿ, ದಪ್ಪದು ಒಂಥರ ದಪ್ಪು ತಳದ್ದು, ಅದರಲ್ಲಿ ಮಾಡಿ, ಯಾವುದೇ ದಪ್ಪ ತಳದಲ್ಲಿ ಮಾಡ್ಬೋದು. ಓಕೆ, ಒಂದ್ಸಲ ನೋಡ್ಕೊಂಡು ಬಂದ್ಬಿಡಿ ಯಾವ ರೀತಿ ಮಾಡಿದೆ ಸ್ಕಿನ್ ವೈಟ್ನಿಂಗ್ ಪೌಡರ್ ಮತ್ತು skin whitening face wash.
Friends, ಇಲ್ಲಿ ನಾನು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಬಂದ್ಬಿಟ್ಟು rich in vitamin E, antioxidant, skin nourishing, ಆಯಿತಾ? ವಿಟಮಿನ್ ಇ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಯಾಕೆ ಮುಖ್ಯ ನಮ್ಮ ಸ್ಕಿನ್ಗೆ ಅಂದರೆ, ಸ್ಕಿನ್ ಡ್ಯಾಮೇಜ್ನ ಯು ವಿ ರೇಸಿಂದ ಆಗಿರೋದು, ಪ್ರೀಮೆಚ್ಯೂರ್ ಏಜಿಂಗಿಂದ ಆಗಿರೋದು, ತುಂಬ ವರ್ಷಗಳಿಂದ ಬಂಗಿರೋದು. ಓಕೆ, ವಿಟಮಿನ್ ಎ ಸಿ ಯಥೇಚ್ಛವಾಗಿದೆ ನಮ್ಮ ಹೆಸರು ಕಾಳಲ್ಲಿ. ಈ ಹೆಸರು ಕಾಳು ಏನು ಮಾಡುತ್ತೆ ಅಂದರೆ ಡೆಡ್ ಸೆಲ್ಸ್ನ ರಿಮೂವ್ ಮಾಡುತ್ತೆ, ಟ್ಯಾನ್ನ ಲೈಟನ್ ಮಾಡುತ್ತೆ, ಗ್ಲೋಯಿಂಗ್ ಮಾಡುತ್ತೆ. ವಿಟಮಿನ್ ಎ ಸಿ ಇರೋದ್ರಿಂದ ನಮಗೆ ನ್ಯಾಚುರಲ್ ಗ್ಲೋ ಬರುತ್ತೆ. ಹಳೇ ಬಂಗಿಗೆ ರಾಮಬಾಣ ಅಂತಲೇ ಹೇಳ್ಬೋದು ಹೆಸರು ಕಾಳು. ಈ ಹೆಸರು ಕಾಳು ಸೋಪು ಈಗ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ, ಆಯಿತಾ? ಸೊ ಇದು ಪ್ರತಿದಿನ ಯೂಸ್ ಮಾಡಬೇಕಾಗತ್ತೆ. ನೆಕ್ಸ್ಟು ಮೂರನೇ ಪದಾರ್ಥ ಬಂದ್ಬಿಟ್ಟು ನಾನಿಲ್ಲಿ ಕಡಲೆ ಬೇಳೆ. ಕಡಲೆಬೇಳೆ ಬಂದು ಪಿಗ್ಮೆಂಟೇಷನ್ನ ಲೈಟನ್ ಮಾಡುತ್ತೆ, ಮತ್ತು ಅದನ್ನು ಫೇಡ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಪಿಂಪಲ್ಸ್ ಬಂದು ಕಪ್ಪು ಕಪ್ಪು ಚುಕ್ಕಿಗಳು ಮಾರ್ಕ್ ಇರುತ್ತಲ್ಲ, ಅದಕ್ಕೂ ರಾಮಬಾಣ. ಕಡಲೆಬೇಳೆ, ಹೆಸರು ಕಾಳು, ಬಾದಾಮಿ. ನಾಲ್ಕನೇದು ಬಂದ್ಬಿಟ್ಟು ಮಸೂರ್ ದಾಲ್.
ನ್ಯಾಚುರಲ್ ಎನ್ಸೈಮು, ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ಸು ಮತ್ತು ಐರನ್ನು, ಮೈಲ್ಡ್ ಬ್ಲೀಚಿಂಗ್ ಏಜೆಂಟ್ ಇದೆ ಇದರಲ್ಲಿ, ಆಯಿತಾ? ಮಸೂರ್ ದಾಲ್ ತೊಗೊಂಡಿದ್ದೀನಿ ಮತ್ತು ಅಕ್ಕಿ. ಇಡೀ ಪ್ರಪಂಚದಲ್ಲೇ ಫೇಮಸ್ ಆಗಿರೋದು ಕೊರಿಯನ್ ಫೇಸ್ ಅಂತ ಹೇಳ್ತೀವಿ. ಅಂದರೆ ಅವ್ರದ್ದು ಸ್ಮೂದಿಂಗ್ ಸ್ಕಿನ್ನು. ಅದಕ್ಕೆ ಮೇಯ್ನ್ ಉದ್ದೇಶ ಅಕ್ಕಿ. ಅಕ್ಕಿ ಬಂದ್ಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ ಜೊತೆ ಮೆಲಾನಿನ್ ಪ್ರೊಡಕ್ಷನ್, ಅಂದರೆ ಬಂಗಿಗೆ ಮೇಯ್ನ್ ಕಾರಣ ಮೆಲಾನಿನ್ ಪ್ರೊಡಕ್ಷನ್, ಅದನ್ನು ಝೀರೋ ಮಾಡೋ ಶಕ್ತಿ ಇದೆ ನಮ್ಮ ಅಕ್ಕಿಗೆ. ಯಾವುದಾದ್ರೂ ಅಕ್ಕಿ ತೊಗೊಳ್ಳಿ, ನಾರ್ಮಲ್ ಅನ್ಪಾಲಿಶ್ ತೊಗೊಂಡ್ರೆ ಒಳ್ಳೆಯದು. ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡೋದ್ರಲ್ಲಿ ಎತ್ತಿದ ಕೈ ನಮ್ಮ ಕಸ್ತೂರಿ ಅರಿಶಿನ. ಸೊ ನಮ್ಮ ಮೆಲಾನಿನ್ ಪ್ರೊಡಕ್ಷನ್ ಝೀರೋ ಆಗಬೇಕು ಅಂದರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಲಾವಂಚ ಬಂದ್ಬಿಟ್ಟು ಹಳೆ ಬಂಗಿಗೆ ರಾಮಬಾಣ. ಓಕೆ, ಫಸ್ಟು ಇವಾಗ ದಪ್ಪ ತಳದ ಪಾತ್ರೆ ತೊಗೊಳ್ಳಿ, ನಾನ್ ಸ್ಟಿಕ್ ತೊಗೊಳ್ಬೇಡಿ, ಸ್ಟೀಲ್ ತೊಗೊಳ್ಬೇಡಿ, ತಳ ಹಿಡಿಬಾರ್ದು ಇದಕ್ಕೆ. ಓಕೆ, ಇದನ್ನು ಒಂದು ಟೆಂಪ್ರೇಚರಲ್ಲಿ ಚೆನ್ನಾಗಿ ಒಂದು ಹದದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫಸ್ಟು ಬಾದಾಮಿ, ಹೆಸರುಕಾಳು, ಕಡಲೆಬೇಳೆ, ಅಕ್ಕಿ, ಮಸೂರ್ ದಾಲು ಅಂದರೆ ಮೈಸೂರು ಬೇಳೆ ಅಂತ ಹೇಳ್ತೀವಿ. ಲಾವಂಚ, ಕಸ್ತೂರಿ ಅರಿಶಿನ ಫ್ರೈ ಮಾಡಬಾರ್ದು. ಇದನ್ನು ಫ್ರೈ ಮಾಡೋದು ಯಾಕೆ? ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿಡೋದಕ್ಕೆ. ಓಕೆನಾ? ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಆರಿದ್ಮೇಲೆ ನಾನು ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಪೌಡ್ರ್ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೊಳ್ಬೇಕು. ಓಕೆ, ಯಾಕಂದರೆ ನಾವು ಮುಖದ ಮೇಲೆ ಯೂಸ್ ಮಾಡೋದ್ರಿಂದ ಶ್ರೀಗಂಧದ ಥರ ಇರಬೇಕದು. ಹದಿನೆಂಟು ವರ್ಷದ ಮೇಲ್ಪಟ್ಟವ್ರು ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಇದು ಸ್ಕಿನ್ ವೈಟ್ನಿಂಗ್ ಪ್ಯಾಕು ಹೌದು, ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶು ಹೌದು. ಅದು ಯಾವ ರೀತಿ ಬಳಸಬೇಕು, ಪ್ಯಾಕ್ಗೆ ಬೇರೆದ್ರಲ್ಲಿ ಮಿಕ್ಸ್ ಮಾಡ್ತೀವಿ, ಫೇಸ್ ವಾಶ್ಗೆ ಬೇರೆದ್ರಲ್ಲಿ ಮಿಕ್ಸ್ ಮಾಡ್ತೀವಿ. ಓಕೆನಾ? ಸೊ ಇದನ್ನು ಒಂದು ಹದದಲ್ಲಿ ಫ್ರೈ ಮಾಡಬೇಕಾಗತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು, ಯಾವುದೂ ಕಲರ್ ಬದಲಾಗಬಾರ್ದು, ಆಯಿತಾ? ಒಂದು ಎರಡರಿಂದ ಮೂರು ಸೆಕೆಂಡು ಆದಮೇಲೆ ಇದೊಂದು ಪ್ಲೇಟ್ಗೆ ಹಾಕಿದ್ದೀನಿ. ಚೆನ್ನಾಗಿದು ಆರಿದ್ಮೇಲೆ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಲಾವಂಚ ಮತ್ತು ಕಸ್ತೂರಿ ಅರಿಶಿನ ಯಾವುದೇ ಕಾರಣಕ್ಕೂ ಬಿಸಿ ಮಾಡಬಾರ್ದು, ಆಯಿತಾ? ಇದು ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳುವಾಗ ಲಾವಂಚ ಮತ್ತು ಇದನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇದನ್ನು ಮಿಕ್ಸೀಲಿ ಫೈನ್ ಪೌಡ್ರ್ ಮಾಡ್ಕೊಳ್ಳಿ. ನಮ್ಮ ಮಿಕ್ಸೀಲಿ ಫೈನ್ ಪೌಡ್ರ್ ಆಗಲ್ಲ ಅಂದರೆ ಅದು ಎಷ್ಟಾಗುತ್ತೋ ಅಷ್ಟು ಪೌಡ್ರ್ ಮಾಡಿಕೊಂಡು ನೀವು ಜರಡಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇದು ಶ್ರೀಗಂಧದ ಥರ ಇರಬೇಕು ಪೇಸ್ಟು ಅಥವಾ ಪೌಡರು ನಾವೇನು ಮಾಡ್ಕೊಳ್ತಿದ್ದೀವೋ, ಆಯಿತಾ? ಸೊ ಇವತ್ತಿನ ವೀಡಿಯೋಗೆ ಮುಂಚೆ ಇದಿಷ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಸೋಷಿಯಲ್ ಮೀಡಿಯಾಲಿದ್ದೀವಿ, ಅದಕ್ಕಾದ್ರೂ ನೀವು ಅಲರ್ಜಿನಾ ಅಂತ ಒಂದು ಸಲ ಟೆಸ್ಟ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸಿ ಆಡಿಸಿದ್ದೀನಿ. ಮಿಕ್ಸಿ ಆಡಿಸ್ಬಿಟ್ಟು ತಣ್ಣಕ್ಕಾದಮೇಲೆ ಜರಡಿ ಹಿಡಿದ್ಬಿಟ್ಟು ಇವತ್ತಿನ ವೀಡಿಯೋನ ಕಂಟಿನ್ಯೂ ಮಾಡೋಣ. ಇದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ನೀವು ಧಾರಾಳವಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒದ್ದೆ ಸ್ಪೂನು ಅಥವಾ ಒದ್ದೆ ಕಂಟೈನರ್ ಇಡಬಾರ್ದು. ಪ್ಲಾಸ್ಟಿಕ್ ಸ್ಟೀಲಲ್ಲಿ ಇದನ್ನು ಸ್ಟೋರ್ ಮಾಡಬಾರ್ದು, ಇದನ್ನು ಸ್ಟೀಲಲ್ಲೇ ಸ್ಟೋರ್ ಮಾಡಬೇಕು. ಇದು ತಣ್ಣಕ್ಕಾದಮೇಲೆ ಸುಮಾರು ಒಂದೂವರೆಯಿಂದ ಎರಡು ಚಮಚದಷ್ಟು ಮುಲ್ತಾನಿ ಮಿಟ್ಟಿ ಮುಲ್ತಾನಿ ಮಿಟ್ಟಿ ಆ್ಯಡ್ ಮಾಡ್ತಾಯಿದ್ದೀನಿ, ಆಯಿತಾ ಫ್ರೆಂಡ್ಸ್? ಎರಡು ಚಮಚದಷ್ಟು ಮುಲ್ತಾನಿ ಮಿಟ್ಟಿ ಕೊನೆಗೆ ಇದು ತಣ್ಣಕ್ಕಾದ ಮೇಲೆ ಬಿಸಿಲಿ ಹಾಕಂಗಿಲ್ಲ ಇದು, ಓಕೆನಾ? ಇದನ್ನೊಂದು ಗಾಜಿನ ಪಾತ್ರೆ ಅಥವಾ ಬಾಟ್ಲಲ್ಲಿ ಸ್ಟೋರ್ ಮಾಡಬೇಕಾಗತ್ತೆ. ಪ್ಲಾಸ್ಟಿಕ್, ಸ್ಟೀಲ್ ಇನ್ಯಾವುದರಲ್ಲೂ ಸ್ಟೋರ್ ಮಾಡೋಕ್ಕೆ ಬರೋಲ್ಲ. ಒದ್ದೆ ಸ್ಪೂನ್ ಯೂಸ್ ಮಾಡಿದ್ರೆ ಅದು ಇದಾಗುತ್ತೆ, ಹಾಳಾಗೋಗುತ್ತೆ, ಇರಲ್ಲ ಅದು ಜಾಸ್ತಿ ದಿನ. ಸೊ ಡ್ರೈ ಆಗಿರೋ ಬಾಟ್ಲ್ ಇರ್ಬೋದು, ಡ್ರೈ ಆಗಿರೋ ಸ್ಪೂನ್ ಇರಬೇಕು. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ ರೀತಿ ಇದನ್ನು ಫೇಸ್ ವಾಶಾಗಿ ಯೂಸ್ ಮಾಡಬೇಕು, ಯಾವ ರೀತಿ ಇದನ್ನು ಸ್ಕಿನ್ ವೈಟ್ನಿಂಗ್ ಪೌಡ್ರಾಗಿ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಇದು ಪಿಗ್ಮೆಂಟೇಷನ್ಗೆ ಹೇಳಿ ಮಾಡಿಸಿದಂಥ powder. Welcome to Hema Nagaraj Vlogs ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ನೋಡಿದ್ರಲ್ಲ, ಇದು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡಿ.
ಓಕೆ, ಇವಾಗ ನೀವು ಅಕಸ್ಮಾತ್ ಬೆಳಗ್ಗೆ ಎದ್ದು ನೀವು ಮುಲತಿ ಸ್ನಾನಕ್ಕೆ ಯೂಸ್ ಮಾಡ್ತಿದ್ದೀರಾ ಅಂತ ಪಕ್ಷದಲ್ಲಿ ಫೇಸ್ ವಾಶ್ ಬೇಕಲ್ಲ, ಮುಖ ತೊಳಿಬೇಕಲ್ಲ. ಸೊ ಇದು ಎರಡು ರೀತಿ. ಇವಾಗ ಮುಖ ತೊಳಿತಿದ್ದೀವಿ ನಾವು ಬೆಳಗ್ಗೆ ಅಂತಂದಾಗ ಇದು ಯಾವ ರೀತಿ ಅಂತ ಹೇಳ್ತೀನಿ. ಅಕಸ್ಮಾತ್ ಸಡನ್ನಾಗಿ ಎಲ್ಲ ಹೊರಗಡೆ ಹೋಗಬೇಕು, ಮುಖ ತುಂಬ ಡಲ್ಲಾಗಿದೆ, ಅವಾಗ ಇದನ್ನೇ ಪೌಡ್ರನ್ನ ಯಾವುದಕ್ಕೆ ಯೂಸ್ ಮಾಡಿ ಹಾಕ್ಕೊಳ್ಬೇಕು ಅಂತ ಹೇಳ್ತೀನಿ. ಓಕೆ ನೋಡಿ, ಒಂದು ಬೌಲು ಡ್ರೈ ಇರಬೇಕು, ಸ್ಪೂನ್ ಹೇಳಿದ್ದೀನಿ ಆಯಿತಾ. ನಿಮಗೆ ಇವಾಗ ಫೇಸ್ ವಾಶ್ ಬೇಕು ಅಂತ ಇಟ್ಕೊಳ್ಳಿ ಆಯಿತಾ. ಇಷ್ಟು ಹಾಕ್ತಾಯಿದ್ದೀನಿ. ಓಕೆ ನೋಡಿ, ಒಂದು ನಿಮ್ಗೆ ಗೊತ್ತಾಯ್ತು ಅಂದಾಜು. ಹಾಂ, ಇದಕ್ಕೆ ನಾನು ಅಕ್ವಾಗಾರ್ಡ್ ನೀರು ಹಾಕ್ಕೊಂಡು ಬರ್ತೀನಿ ಆಯಿತಾ. ಅಕಸ್ಮಾತ್ ನೀವೇನಾದ್ರು ಏನಂತ ಇದು ಏನಾದ್ರು ಮುಖ ಡಲ್ಲಿದೆ, ಶೈನಿಂಗ್ ಬೇಕು ನನಗೆ, ಏನೋ ಫಂಕ್ಷನ್ ಇದೆ, ಹೋಗಬೇಕು ಹೊರಗಡೆ ಹೋಗಬೇಕು ಅಂದಿದ್ದ ಪಕ್ಷದಲ್ಲಿ ಇದಕ್ಕೆ ಮೊಸರು ಹಾಕ್ಕೊಂಡು ಪ್ಯಾಕ್ ಹಾಕ್ಕೊಳ್ಳಿ. ಒಂದಿನದ ಮೊಸರು, ತಣ್ಣಗಿರೋ ಮೊಸರು. ನೀವು ಫೇಸ್ ವಾಶ್ ಆಗಿ ಯೂಸ್ ಮಾಡೋಂಗಿದ್ರೆ ಇದಕ್ಕೆ ನೀರು ಹಾಕ್ಕೊಂಡು ಫೇಸ್ ವಾಶ್. ನಾನು ಇವಾಗ ಫೇಸ್ ವಾಶ್ ಹೇಳ್ಕೊಡ್ತೀನಿ ನಿಮಗೆ. ಪ್ಯಾಕ್ ಅಂದರೆ ಮೊಸರು, ಓಕೆನಾ. ನೋಡಿ, ಕೋಕಾಡ್ ನೀರು ಹಾಕ್ಕೊಂಡು ನಾನು ಇದನ್ನು ತೊಗೊಂಬಂದಿದ್ದೀನಿ. ಸೊ ನೀವು ಫೇಸ್ ವಾಶ್ ನಿಮ್ಗೆ ಗೊತ್ತಿದೆ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಅಲ್ವಾ. ಇದನ್ನು ಜರಡಿ ಹಿಡ್ಕೊಳ್ಬೇಕು. ಓಕೆ, ಜರಡಿ ಹಿಡಿದು ಯೂಸ್ ಮಾಡಬೇಕು, ಯಾಕಂದರೆ ರಫ್ ಆಗಿರುತ್ತೆ. ಫೈನ್. ಈ ಥರ ನೀಟಾಗಿ ಫೇಸ್ ವಾಶ್ ಮಾಡಿ ಸ್ಕಿನ್ ಗ್ಲೋ ನೋಡಿ. ಓಕೆ, ಅಕಸ್ಮಾತ್ ನಿಮ್ಮದು ತುಂಬ ಡ್ರೈ ಸ್ಕಿನ್ನು ಅನ್ನೋರು ನೀವು ನೀರು ಹಾಕ್ಕೊಂಬಿಡಿ, ಹಾಲು ಹಾಕ್ಕೊಳ್ಳಿ, ಹಸಿ ಹಾಲು. ಆಯ್ಲಿ ಸ್ಕಿನ್ ಇರೋರು ನೀರು ಹಾಕ್ಕೊಳ್ಳಿ, ಮತ್ತು ನಾರ್ಮಲ್ ಸ್ಕಿನ್ ಇರೋರು ನನ್ನಂಗೆ ನೀರು ಹಾಕ್ಕೊಂಡು ಮಾಡ್ಬೋದು. ಸೊ ಇದನ್ನು ಜರಡಿ ಇಟ್ಕೊಳ್ಬೇಕು. ಅದನ್ನೆಲ್ಲ ನಾನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಫೈನ್ ಪೌಡರ್ ಬೇಕು. ಅಕಸ್ಮಾತ್ ನಿಮ್ಮ ಮಿಕ್ಸಿಲೇ ನಿಮಗೆ ನೈಸ್ ಪೌಡ್ರ್ ಆದರೆ ಜರಡಿ ಇರೋದು ಬೇಡ, ಓಕೆನಾ. ಇವತ್ತಿನ video most requested skin whitening, ಎಲ್ಲರೂ ಪಿಗ್ಮೆಂಟೇಷನಿಂದ ಹಿಡಿದು ಪಿಂಪಲ್ಸ್ ಇರೋರು ಯೂಸ್ ಮಾಡ್ಬೋದು, ಓಕೆನಾ. ನೋಡಿ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದೆ let ಮೀನು. ಹೊಸದು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಮನೇಲಿ ಆರಾಮಾಗಿ ಮಾಡ್ಕೊಳ್ಬೋದು. ಇದು ಸ್ಕಿನ್ ವೈಟ್ನಿಂಗ್ ಪೌಡರ್ ಆಯಿತಾ. ಮತ್ತು ನಾನು ಹೇಳ್ದಂಗೆ ಯಾವಾಗ ಫೇಸ್ ವಾಶ್ಗೂ ಯೂಸ್ ಮಾಡ್ಬೋದು, ಯಾವಾಗ ಪ್ಯಾಕ್ ಆಗು ಯೂಸ್ ಮಾಡ್ಬೋದು. ಓಕೆ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for.